Welcome back. Lockdown ಆದ್ಮೇಲೆ ಮತ್ತದು ಈಗ ಕಂಟಿನ್ಯೂ ಆಗ್ತಿರೋದ್ರಿಂದ ರೈತರಿಗೆ ನೇರವಾಗಿ ಹೊಡೆತ ಬಿದ್ದಿದೆ. ಮಾರುಕಟ್ಟೆಗೆ ತಾವು ಬೆಳೆದಂತ ಬೆಳೆಗಳನ್ನ ಸಾಗಿಸೋಕೆ ಆಗ್ತಾ ಇಲ್ಲ, ಉತ್ಪನ್ನಗಳನ್ನ ಸಾಗಿಸೋದಕ್ಕೆ ಆಗ್ತಾ ಇಲ್ಲ. ಸೊ ಬಾಳೆಹಣ್ಣು ಕೊಳಿತಾ ಇದೆ, ಮಾರ್ಕೆಟ್ಗೆ ಸಪ್ಲೈ ಮಾಡೋಕ್ಕಾಗದೆ, ಟ್ರಾನ್ಸ್ಪೋರ್ಟ್ ಮಾಡೋಕ್ಕಾಗದೆ. ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕಿನಲ್ಲಿ ರೈತರಿಗೆ ನಷ್ಟ ಆಗಿದೆ. ಕಮಲಾಪುರ, ಬುಕ್ಕಸಾಗರ, ಕಂಪ್ಲಿ ಭಾಗದಲ್ಲಿ ಕಷ್ಟ ಆಗ್ತಾ ಇದೆ ಪಾಪ ರೈತರಿಗೆ. 10,000 ಎಕರೆಯಲ್ಲಿ 6,000 ಎಕರೆ ಬಾಳೆ ಒಣಗಿ ಹೋಗ್ಬಿಟ್ಟಿದೆ. ಈಗ ಬೆಳೆ ತೋಟಕ್ಕೆ ಬಂದು ಕಡಿಮೆ ಬೆಲೆಗೆ ದಲ್ಲಾಳಿಗಳು ಕೇಳ್ತಿದ್ದಾರೆ. ಯಾಕಂದ್ರೆ ಈಗ ಎಲ್ಲಾ ಕಡೆ ಈಗ ಡಿಮ್ಯಾಂಡ್ ಕಡಿಮೆ ಆಗಿದೆ, ಕೆಲವು ಕಡೆ ಸಪ್ಲೈನೇ ಇಲ್ಲ. ಹಂಗಾಗಿ ಈಗ ಕೇಳಿದ್ರು ಕೂಡ ಈ ದಲ್ಲಾಳಿಗಳು ಬಂದ್ಬಿಟ್ಟು ಕಡಿಮೆ ರೇಟಿಗೆ ಕೇಳ್ತಾ ಇದ್ದಾರೆ, ಅದು ಸಾಧ್ಯವಾಗ್ತಿಲ್ಲ. ಈಗ 2-3 ರೂಪಾಯಿ ಕೆಜಿಗೆ ಎಲ್ಲ ಕೇಳ್ತಾ ಇದಾರಂತೆ ಏನೋ ದಲ್ಲಾಳಿಗಳು. ಸಾಮಾನ್ಯವಾಗಿ 1 ಕೆಜಿ ಏಲಕ್ಕಿ ಬಾಳಿಗೆ 20ರಿಂದ 22 ರೂಪಾಯಿ ಎಲ್ಲ ಇರುತ್ತೆ. ನೋಡ್ತಾ ಇದೀವಿ ಈಗ ಹಣ್ಣು ತರಕಾರಿ ಬೆಳೆದಂತ ರೈತರ ಪರಿಸ್ಥಿತಿ ಇದೇ ಆಗಿದೆ. ಒಂದ್ ಕಡೆ ದಾಳಿಂಬೆ ಬೆಳೆ ಗಮನಿಸ್ತಾ ಇದೀವಿ ನಾವು, JCB ಮುಖಾಂತರ ಅದನ್ನೆಲ್ಲ ರೈತರೇ ನಾಶ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬಾಳೆ ಬೆಳೆ ಯಾವ ರೀತಿಯಾಗಿ ಕೊಳೆಯುವಂತ ಪರಿಸ್ಥಿತಿಗೆ ರೀಚ್ ಆಗ್ಬಿಡಿದೆ ನೋಡಿ.
ನಾನು 5 ಎಕರೆ ಗದ್ದೆಯಲ್ಲಿ ತೋಟದಲ್ಲಿ ಬೆಳೆದಿದ್ದೀನಿ. 14 ರೂಪಾಯಿ ರೇಟ್ ಇತ್ತು. ಇವಾಗ 3 ರೂಪಾಯಿ 4 ರೂಪಾಯಿ ಕೇಳೋರಿಲ್ಲಂಗಾಗೈತೆ. ನಾನು 5 ಎಕರೆ ತೋಟದಲ್ಲಿ ಬೆಳೆದಿದ್ದೀನಿ. ಒಂದು 500 ಗಿಡ ಈ ಥರ ಆಗಿದೆ. ದಯಮಾಡಿ ಸೇಮೊಳೆ ಇದನ್ನ ವಿಷಯ ಕೇಳಬೇಕು. ಗಿಡದಲ್ಲಿ ಹಣ್ಣಾಗಿ ಕೊಳ್ತಾಗಿ ಹೋಗ್ತಿದೆ. ಇದು ಸರ್ಕಾರ ಮುಂದಾಗಬೇಕು. ದಯಮಾಡಿ ನನ್ನ ನರುವಿಗೆ ಮುಂದಾಗಬೇಕು. ಯಾರು ಬರ್ತಾರೆ ಸ್ವಾಮಿ? ನೀವು ತಾಂದೋಗಿ ಮಾರ್ರ ಅಂತ ಹೇಳ್ತೀರಿ. ನಾವು ರೈತರು ಬೆಳೆದು ಎಲ್ಲಿ ಹೋಗ್ಬೇಕು ಸ್ವಾಮಿ? ಯಾವ ಒಂದು ಇದಕ್ಕೆ ಒಯ್ಬೇಕು ನಾವು? ಎಲ್ಲಿ ಹೋಗಿ ಮಾರ್ಬೇಕು ಸ್ವಾಮಿ ನಾವು? ಒಂದು ವರ್ಷಕ್ಕೆ ಒಂದೇ ಬೆಳೆ ಸ್ವಾಮಿ ಇದು. ಒಂದು ವರ್ಷಕ್ಕೊಂದು ಬೆಳೆ ಅಂದ್ರೆ ಎಷ್ಟು ಶ್ರಮ ಇಟ್ಟು ಬೆಳೆದೀನಿ ಸ್ವಾಮಿ ನಾನು. 4 ಲಕ್ಷ ರೂಪಾಯಿ ನಾನು ನಷ್ಟ ಆಗಿದ್ದೀನಿ ಈ ಬೆಳೆ ಬೆಳೆದು. ಈ ಶೆಟೆ 13 ಎಕರೆ ಬಾಳೆ ತೋಟ ಬಿದ್ದು ಹೋಗಿದೆ ನಂದು. 18 ಎಕರೆ ಗುತ್ತಿಗೆ ಮಾಡ್ತೀನಿ ಸ್ವಾಮಿ. ನನ್ನ ಖರ್ಚು ವೆಚ್ಚ ಹೆಂಗ, ನನ್ನ ಮನೆ ಕುಟುಂಬ ನಡೆಸೋದು ಹೆಂಗ ಸ್ವಾಮಿ? ನಾನು 15 ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಿದ್ದೀನಿ. ನನ್ನ ಪರಿಸ್ಥಿತಿ ಯಾರು ಸ್ವಾಮಿ? ನನ್ನ ಸಮ ಮಟ್ಟದು ಯಾರು ನನಗೆ ಸರ್ಕಾರ ನರಿಗೆ ಬಂದಿಲ್ಲ. ದಯಮಾಡಿ ಸರ್ಕಾರ ಖರೀದಿ ಮಾಡಿ. ಇರ್ತಕ್ಕಂಥ ನಾನು ಹಲವಾರು ರೈತರು ಈ ತರ ಎಲ್ಲರೂ ನಷ್ಟಕ್ಕೀಡಾದ್ರೆ ಸೇಮಳೆ ದಯಮಾಡಿ ನಿಮಗೆ ಕೈ ಮುಗಿದು ನಾನು ನೋಡಿ ಸ್ವಾಮಿ. ಸೇಮುಳೆ ಏನ್ ಮಾಡ್ತೀರಿ ಸರ್? ನಾನು ವರ್ಷಾನುಗಟ್ಲೆ ಬೆಳೆದಂತ ಮಾಲ್ ನೋಡ್ರಿ ಹಣ್ಣಾಗಿ ಹೋಗ್ತಿದೆ. ದಯಮಾಡಿ ನನ್ನ ನಷ್ಟಕ್ಕೆ ಬಹಳ ಈಡಾಗಿದ್ದೀನಿ. 15 ಲಕ್ಷ ರೂಪಾಯಿ ಸಾಲ ಮಾಡಿದ್ದೀನಿ. ಯಾವ ರೂಪದ ತಿರ್ಗಲು ಸ್ವಾಮಿ ನಾನು? ಮತ್ತೆ ನನ್ನ ಜೀವನ ಹೆಂಗ, ನಾನು ಇದು ಮಾಡೋದು ಹೆಂಗ? ದಯಮಾಡಿ ಸರ್ಕಾರ ಗಮನ ಹರಿಸಿ ನನಗೆ ನ್ಯಾಯ ಕೊಡ್ಬೇಕನ್ನಲ್ಲ ತಮ್ಮ ಕೈ ಮುಗಿದು ಕೇಳ್ತೀನಿ ಸ್ವಾಮಿ.
ಯಾರು ಒಂದು ಈ ಮಾಲ್ ಹಣ್ಣಾಗಿ ನಮ್ಮದು ಬಾಳೆ ಹೂವು ಯಾರು ಕೇಳೋರಲ್ಲ, ಏರೋರಲ್ಲ. ನೀವು ತಗೊಂಡು ಬರೀ ತಗೊಂಡು ಅಂತೇಳ್ರಿ. ಯಾವ ಊರು ಯಾರು ಯಾರು ಅಂಗಡಿ ತೆಗಿಯಂಗಿಲ್ಲ, ಯಾವ APMCಗಳು ಇಲ್ಲ, ಯಾವ ಬಂದಾಗ್ಬಿಟ್ಟವ. ಇಲ್ಲಿ ಬೆಂಗಳೂರು ಕಳ್ಸ್ಬೇಕಂತ ಲಾಕ್ಡೌನು, ಇಲ್ಲಿ ಮಹಾರಾಷ್ಟ್ರ ಕಳ್ಸ್ಬೇಕಾದ್ರೆ ಲಾಕ್ಡೌನು, ಬಾಂಬೆ ಕಳ್ಸ್ಬೇಕಂತ ಲಾಕ್ಡೌನು. ನಿಮ್ಗೆ ಏನೈತೆ ನಿಮ್ಮ ಖುಷಿ? BC ಪಾಟೀಲ್ರಿಗೆ ಹೇಳ್ತೀನಿ, ನೀವು ಬಂದು ನಮ್ಮ ಹಣ್ಣು ಅಲ್ಲ ಹಂಪಲದ್ದು ಏನು ತಗೊಂತ ಅಂತ ಹೇಳ್ರಿ. ಒಂದು APMC ಮಾಡ್ಕೊಂಡು ನಿಮ್ಮ ಮಾಡ್ಕೊಂಡು ನೀವು ಜೀವಗಳು ಮಾಡ್ರಿ. ನಮ್ಮ ಜೀವನ ಏನು ಸಾಧಿಸ್ಬೇಕ್ರಿ? 13 ತಿಂಗಳು ಬೇಕು ಈಗ ಗೊನೆ ಬರ್ಬೇಕಾದ್ರೆ ನಮಗೊಂದು.
ಅದು ಗಾಳಿಗೆ ಬಿತ್ತಪ್ಪ, ಅದು ಹೋತು. ಮಕ್ಕಳು ಜಾಪನ ಮಾಡ್ದ ಮಾಡ್ತೀವಿ ನಾವಿಲ್ಲಿ. ಇದಕ್ಕೇನು ಪರಿಹಾರ ಇಲ್ಲ. MLA ಕೂಡ ಏನು ಸ್ವಲ್ಪ ಏನು ರೈತರದ್ದು ಏನು ಒಳ್ಳೇದು ಕೆಟ್ಟದ್ದು. ಮಾಗಣ ಬರ್ಬೇಕಾದ್ರೆ ಪೊಲೀಸರದ್ದು ಒಂದು ಕಾಟ, 10 10 ಅಲ್ಲಿದ ಮಗ ಮನೆ ಸೇರ್ಕೊಂತಾರ. 2 ರೂಪಾಯಿ ಕೆಜಿ ಕೇಳ್ತಾರೆ ಹಣ್ಣು. ಇದೇ ಹಣ್ಣು ನಾವು ತಿಮ್ಮಕ್ಕ ಕೇಳ್ದಪ್ಪ ಅಂದ್ರೆ 15 ರೂಪಾಯಿ 5 ಅಂತಾರ. ಏನು ಮಾಡ್ತೀರಿ? ಒಂದು ಬಾಳೆಹಣ್ಣು 3 ರೂಪಾಯಿ 3 ರೂಪಾಯಿ ಬೀಳ್ತೈತೆ. ಇಲ್ಲಿ ಕೆಜಿ ಕೇಳಿದ್ರೆ 2 ರೂಪಾಯಿ ಕೆಜಿ ಕೇಳ್ತಾರ. ನಾವ್ ಏನ್ ಮಾಡ್ತಾರೆ? ಮುಖ್ಯಮಂತ್ರಿಗಳೇ, ಕೃಷಿ BC party ಅಧ್ಯಕ್ಷರೇ, ಕೃಷಿ ಅಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಇದಕ್ಕೊಂದು ಜೀವನಕ್ಕೆ ದಾರಿ ಮಾಡ್ಕೊಡ್ರಿ ನೀವು.